ಬೇಬಿ ಬೆಟ್ಟದ ವ್ಯಾಪ್ತಿಯಲ್ಲಿ ಟ್ರಯಲ್ ಬ್ಲಾಸ್ಟ್ಗೆ ತಜ್ಞರ ತಂಡ ಆಗಮಿಸುತ್ತಿದ್ದು, ಟ್ರಯಲ್ ಬ್ಲಾಸ್ಟ್ ವಿರೋಧಿಸಿ ರೈತ ಸಂಘ ಹಾಗೂ ಬಿಜೆಪಿ ಜಿಲ್ಲಾಧ್ಯಕ್ಷ ಡಾ ಇಂದ್ರೇಶ್ ಪ್ರತಿಭಟನೆಗೆ ಕರೆ ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರ ಹಾಗೂ ಜಿಲ್ಲಾಡಳಿತದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿರುವ ರೈತ ಸಂಘ ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ KRS ಡ್ಯಾಂ ಬಳಿ ಬರುತ್ತಿರುವ ತಜ್ಞರ ತಂಡಕ್ಕೆ ಗೋ ಬ್ಯಾಕ್ ಚಳುವಳಿ ಮೂಲಕ ಟ್ರಯಲ್ ಬ್ಲಾಸ್ಟ್ಗೆ ವಿರೋಧ ವ್ಯಕ್ತಪಡಿಸಲಿದ್ದಾರೆ.
ನೀರನ್ನು ಉಪಯೋಗಿಸ್ತಕ್ಕಂಥ ಎಲ್ಲ ರೈತರು, ಈ ಸರ್ಕಾರ ಟ್ರಯಲ್ ಬ್ಲಾಸ್ಟ್ ಮಾಡಲು ಬೇರೆ ಜಾರ್ಖಂಡ್ನಿಂದ ತಜ್ಞರನ್ನ ಕರೆಸ್ತಾ ಇದ್ದಾರೆ. ಅದನ್ನು ವಿರೋಧಿಸಿ ನಾಳೆ ನಾವು ಕರೆಕ್ಟಾಗಿ ಒಂಬತ್ತುವರೆಯಿಂದ ಹತ್ತು ಗಂಟೆ ಟೈಮ್ನಲ್ಲಿ ಒಂದು ಚಳುವಳಿನ, ಅವ್ರನ್ನ ಗೋ ಬ್ಯಾಕ್, ನೀವು ವಾಪಸ್ ಹೋಗಿ ಅನ್ನೋ ಒಂದು ಚಳುವಳಿನ ಮಾಡಬೇಕಾಗಿದೆ. ಆ ಸ್ಥಳ ನಾರ್ತ್ ಬ್ಯಾಂಕ್ನಿಂದ ಬಂದು ಬೃಂದಾವನಕ್ಕೆ ಹೋಗೋ ರಸ್ತೆ ಕಡೆ ಮಾಡ್ತೀವಿ. ದಯಮಾಡಿ ರೈತ ಬಾಂಧವರು, ಆ ಕಾವೇರಿ ನೀರನ್ನು ಉಪಯೋಗಿಸ್ತಕ್ಕಂಥ ಎಲ್ಲ ಜನಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಚಳುವಳಿಯಲ್ಲಿ ಭಾಗವಹಿಸಿ ಈ ಚಳುವಳಿನ ಯಶಸ್ವಿಗೊಳಿಸಬೇಕು ಅಂತ ಕರ್ನಾಟಕ ರಾಜ್ಯ ರೈತ ಸಂಘದ ಪರವಾಗಿ ಹಾಗೂ ಎಲ್ಲ ಪ್ರಗತಿಪರ ಸಂಘಟನೆಗಳ ಪರವಾಗಿ ನಾನು ವಿನಂತಿಸ್ಕೊಳ್ತೇನೆ. ದಯಮಾಡಿ ಎಲ್ಲ ಅತಿ ಬೇಗ, ಅಂದರೆ ಒಂಬತ್ತುವರೆ, ಒಂಬತ್ತು ಮುಕ್ಕಾಲರೊತ್ತಿಗೆ ಆ ಸ್ಥಳಕ್ಕೆ ಬರಬೇಕು ಅಂತ ಮಂಡ್ಯ ಜಿಲ್ಲಾ ರೈತ ಸಂಘದ ಪರವಾಗಿ ತಮ್ಮನ್ನೆಲ್ಲ ಕಳಕಳಿಯಿಂದ ಕೇಳ್ಕೊಳ್ತೀವಿ.
ಆತ್ಮೀಯ ಮಂಡ್ಯ ಜಿಲ್ಲೆಯ ಎಲ್ಲ ನನ್ನ ಬಂಧುಗಳೇ, ಇವತ್ತು ಜಾರ್ಖಂಡ್ ಮತ್ತು ಪೂನಾ ಮೂಲದ ತಂಡಗಳು ಟ್ರಯಲ್ ಬ್ಲಾಸ್ಟ್ ಮಾಡೋದಕ್ಕೋಸ್ಕರ ಕ್ಯಾರೆಸ್ಗೆ ಬಂದಿವೆ ಅಂತೇಳಿ ನಮಗೆ ಮಾಹಿತಿ ಸಿಕ್ಕಿದೆ. ಆ ದೃಷ್ಟಿಯಿಂದ ನಾವು ಕಾವೇರಿಯ ಒಂದು ನೀರಿನ ಕೊಳದ ರೈತರ ಹಿತದೃಷ್ಟಿಯಿಂದ ಮತ್ತು ನಮ್ಮ ಮಂಡ್ಯ, ಮೈಸೂರು, ಏನು ಹಳೆ ಮೈಸೂರು ಭಾಗದಲ್ಲಿ ನಾವು ಜೀವಿತ ಜೀವನವನ್ನು ಆ ಕಟ್ಟೆಯಿಂದ ಕಟ್ಕೊಂಡಿದ್ದೀವೋ, ಅದರಲ್ಲಿ ಅವಲಂಬಿತ ಆಗಿರ್ತೀವೋ, ನಾವೆಲ್ಲರೂ ಕೂಡ ನಾಳೆ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಮತ್ತು ಸಮಸ್ತ ಮಂಡ್ಯ ಜನರು ಅದನ್ನು ವಿರೋಧಿಸಬೇಕು, ಧಿಕ್ಕರಿಸಬೇಕು. ಆ ದೃಷ್ಟಿನಲ್ಲಿ ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ KRS ಬಳಿ ನಾವೆಲ್ಲ ಸೇರ್ಕೊಳ್ಳೋಣ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಟ್ರಯಲ್ ಬ್ಲಾಸ್ಟ್ನ ವಿರೋಧಿಸೋಣ. ನಾವು ಕನ್ನಂಬಾಡಿ ಕಟ್ಟೆನ ಉಳಿಸೋಣ, ರೈತರನ್ನ ಉಳಿಸೋಣ ಅನ್ನೋದ ನನ್ನ ಸವಿನಯ ಪ್ರಾರ್ಥನೆ. ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ KRS ಬಳಿ ಬರಬೇಕು ಅಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.